ಗಾಗಿಯಗ. ಏ ಬಿಳಿಯ ಮೂಡಲ ಹೋರಿ ಕೊಲ್ಲರ್ ಬಂಡಿಗೆ ಹುಡಿ, ಬಿಳಿಯ ಮೂಡಲ ಹೋರಿ ಕೊಲ್ಲರ್ ಬಂಡಿಗೆ ಹುಡಿ, ಕರಿಯಾಕ ಬಂದೇನಿ ಪಂಚಮಿಗೆ, ನೀನು ಬರಬೇಕ ತಂಗಿ ತವರೂರಿಗೆ, ಹಾಡಿ ಹರಿಸ್ಬೇಕ ನಮ್ಮೂರ ಬಳಗದವರಿಗೆ. ಬಿಳಿಯ ಮೂಡಲ ಹೋರಿ ಕೊಲ್ಲರ್ ಬಂಡಿಗೆ ಹುಡಿ, ಕರಿಯಾಕ ಬಂದೇನಿ ಪಂಚಮಿಗೆ, ನೀನು ಬರಬೇಕ ತಂಗಿ ಅವ್ವ ತವರೂರಿಗೆ, ಹಾಡಿ ಹರಿಸ್ಬೇಕ ನಮ್ಮೂರ. ನಾಡನುಡಿಯ ಕಟ್ಟುವಂಥ ಊರ ನಾರಿಯರ ಕೂಡ್ಸುವಂತ, ನಾಡನುಡಿಯ ಕಟ್ಟುವಂಥ ಊರ ನಾರಿಯರ ಕೂಡ್ಸುವಂತ ಪಂಚಮಿ ಹಬ್ಬ ಬಂತ ನಮ್ಮ ಕನ್ನಡ ನಾಡಿಗೆ, ನಾವು ಎಲ್ಲರೂ ಕೂಡಿ ಆಚರಿಸೋಣ ಊರ ಊರಿಗೆ. ನಾವು ಎಲ್ಲರೂ ಕೂಡಿ, ನಾವು ಎಲ್ಲರೂ ಕೂಡಿ,
ನಾವು ಎಲ್ಲರೂ ಕೂಡಿ ಆಚರಿಸೋಣ ಊರ ಊರಿಗೆ.
ಏ ಅಂದದ ಮನಿ ಚಂದದ ತವ್ರ ಮನಿ, ಬಹಳ ಅಂದವಾದ ಚಂದ ತವ್ರ ಮನಿಯಪ್ಪ ಅದ. ಅಂದದ ಮನಿ ಚಂದದ ತವ್ರ ಮನಿ, ನೋಡಾಕ ಬರಬೇಕ ತವರೂರಿಗೆ, ತಾಯಿ ದೇವರು ಇರುವಂತ ನಮ್ಮೂರಿಗೆ, ನಮ್ಮ ಊರ ಹಿರಿಯ ನಮ್ಮ ತಂದೆ ಎಲ್ಲರಿಗೆ. ಊರ ಹಿರಿಯ, ಊರ ಹಿರಿಯ, ಊರ ಹಿರಿಯ ನಮ್ಮ ತಂದೆ ಎಲ್ಲರಿಗೆ. ಬೆನ್ನ ಕಟ್ಟುವಂತ ಅಣ್ಣ ತಮ್ಮರು ನಾವು, ಹುಲಿ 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 ಬಂದ್ರ ದಾರಿ ಬಿಡದಂಥವ್ರು ನಾವು, ಅಷ್ಟೊಂದು ಬಲಾಢ್ರು ನಮ್ಮ ತಂಗಿ ಹಿಂದದೀವಿ ನಾವು. ಬೆನ್ನ ಕಟ್ಟುವಂತ ಅಣ್ಣ ತಮ್ಮರು ನಾವು, ಬೆನ್ನ ಕಟ್ಟುವಂತ ಅಣ್ಣ ತಮ್ಮರು ನಾವು, ಅಣ್ಣ ಕಟ್ಟತೇವಿ ಉಡಿಯೊಳಗೆ, ಆಣಿ ಬಲದಂತ ಬಳಗವು ನಿನ್ನ ಬೆನ್ನಿಗೆ. ಆಣಿ ಬಲದಂತ, ಆಣಿ ಬಲದಂತ, ಆಣಿ ಬಲದಂತ ಬಳಗವು ನಿನ್ನ ಬೆನ್ನಿಗೆ. ಏ ಕರಿಯ ಚಂದರ ಕಾಳಿ ಸೀರಿಯ ತಂದೇನ.
ಹೌದ್ರಿ
ಹೋರ ಹೊಸದಪ್ಪ ನಮ್ಮ ತಂಗಿಗೆ ಹುಬ್ಬಳ್ಳಿಗಿಂದ ನಿನ್ನೆರ ತಗೊಂಬಂದಿನಿ. ಕರಿಯ ಚಂದಳ ಕಾಳಿ ಸೀರಿಯ ತಂದೇನಿ, ಉಡಬೇಕ ತಂಗ್ಯವ್ವ ಪಂಚಮಿಗೆ, ಹಾಲ ಹೊಯ್ಬೇಕ ನಮ್ಮೂರ ನಾಗನಿಗೆ, ಹಾಲ ಹೊಯ್ಬೇಕ ನಮ್ಮೂರ ನಾಗನಿಗೆ, ವರ ಬೇಡ್ಬೇಕ ನಿನ್ನೂರ ತವ್ರ ಮನಿಗೆ. ವರ ಬೇಡ್ಬೇಕ, ವರ ಬೇಡ್ಬೇಕ, ವರ ಬೇಡ್ಬೇಕ ನಿನ್ನೂರ ತವ್ರ ಮನಿಗೆ. ಗೀಯಗ ಮಳಿ ಬೇಳಿ ಸಂಪತ್ತ ಹುಲಸಾಗಿ ಕೊಡ ಅಂತ.
ವರ ಬಿಡ್ಬೇಕ್ರಿ.
ಮಳೆ ಬೇಕು, ಮಳೆ ಬೇಕು, ಸಂಪ ಆಗ್ಬೇಕಲ್ರಿ.
ಈ ಮಳಿ ಹೋಗೈತ್ ನೋಡಿ, ಯಾರು ನೆನೆಸ್ಬೇಕು ನಾವು?
ಅಕ್ಕನ ನೆನೆಸ್ಬೇಕು, ತಂಗಿನ ನೆನೆಸ್ಬೇಕು.
ತಂಗಿ ಹೊಟ್ಟಿ ತಣ್ಣಗಿದ್ರ ತವ್ರ ಮನಿ ತಣ್ಣಗಂತ. ಮಳಿ ಬೇಳಿ ಸಂಪತ್ತ ಹುಲಸಾಗಿ ಕೊಡ ಅಂತ ಹಾಲ ಹೊಯ್ಯುನು ಎಲ್ಲ ದೇವರಿಗೆ, ಮುಕ್ತಿ ಕೊಡತಾನ ಬೇಡಕೊಂಡ ಭಕ್ತರಿಗೆ. ಮುಕ್ತಿ ಸಿಗತೈತಿ, ಮುಕ್ತಿ ಸಿಗತೈತಿ, ಮುಕ್ತಿ ಸಿಗತೈತಿ ನಡ್ಕೊಂಡ ಭಕ್ತರಿಗೆ. ಅದಕ್ಕಂತ ನಾಡ ನಾರಿಯರೆಲ್ಲ ಕೂಡಿ
ಎದಕ್ ಬರ್ತಾರ್ರಿ?
ಪಂಚಮಿಗೆ ಬರ್ತಾರ ಊರಿಗೆ, ಮಣಿಯ ದೇವತೆ ಅಂತಾರ ಇವರಿಗೆ. ವರ್ಷಕ್ಕೊಮ್ಮೆ ಆದ್ರೂ ಕರೆಸ್ಬೇಕು ಅಕ್ಕಂಗ್ಯಾರಿಗೆ. ವರ್ಷಕ್ಕೊಮ್ಮೆ ಆದ್ರೂ ನೆನಪಾಗ್ಬೇಕು ನಮಗ.
ವರ್ಷಕ್ಕೊಮ್ಮೆ ಆದ್ರೂ,
ವರ್ಷಕ್ಕೊಮ್ಮೆ ಆದ್ರೂ, ವರ್ಷಕ್ಕೊಮ್ಮೆ ಆದ್ರೂ ಕರೆಸ್ಬೇಕು ಅಕ್ಕಂಗ್ಯಾರಿಗೆ. ಗೀಯಗ ಏ ಕನ್ನಡ ನಾಡಿನ ಕುವರಿ ನಿನ್ನಯ ಕುಲ, ಯಾಲಿ ನಿತ್ಯ ಬೆಳೆಯಾಲಿ, ನಿತ್ಯ ಬೆಳೆಯಾಲಿ. ಆಹ ಹಬ್ಬ ಏನ ಹಬ್ಬ, ಎಂಥ ಚಂದುಳ್ಳ ಹಬ್ಬ, ಕರೆ ತರಲಿ ಹೆಣ್ಣು ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ, ತವರ ಊರಿಗೆ, ತವರ ಊರಿಗೆ.
ನಾಡನುಡಿಯ ಕಟ್ಟುವಂಥ ಊರ ನಾರ್ಯರ ಕುಡಿಸುವಂಥ, ನಾಡನುಡಿಯ ಕಟ್ಟುವಂಥ ಊರ ನಾರ್ಯರ ಕುಡಿಸುವಂತ ಪಂಚಮಿ ಹಬ್ಬ ಬಂತ ನಮ್ಮ ಕನ್ನಡ ನಾಡಿಗೆ. ನಾವು ಎಲ್ಲರೂ ಕೂಡಿ ಆಚರಿಸೋಣ ಊರ ಊರಿಗೆ. ಏ ಹೆಣ್ಣು ಮಕ್ಕಳಿಗೆಲ್ಲ ಕೈ ಮುಗಿದ ಕೇಳ್ತೀನಿ,
ಏನ್ರಿಪ್ಪ?
ದಯ ಇರಲಿ ನಿಮ್ಮ ನಿಮ್ಮ ತವ್ರ ಮನಿಗೆ, ತಂಗಿ ಕರುಳಿರಲಿ ಒಡ ಹುಟ್ಟಿದ ಅಣ್ಣತಮ್ಮರಿಗೆ, ಅಕ್ಕನ ಕರುಳಿರಲಿ ಒಡ ಹುಟ್ಟಿದ ಅಣ್ಣತಮ್ಮರಿಗೆ, ಮಾಳವಾಡ ಮಲ್ಲಯ್ಯ ಸ್ವಾಮಿ ಪದಕ್ಕಿರಲಿ ನಿಮ್ಮ ಚಪ್ಪಾಳೆ. ಮಾಳವಾಡ ಮಲ್ಲಯ್ಯ ಸ್ವಾಮಿ, ಮಾಳವಾಡ ಮಲ್ಲಯ್ಯ ಸ್ವಾಮಿ, ಮಾಳವಾಡ ಮಲ್ಲಯ್ಯ ಸ್ವಾಮಿ ಪದಕ್ಕಿರಲಿ ನಿಮ್ಮ ಚಪ್ಪಾಳೆ. ಗೀಯಗ. ಆಹಾ. ನಾಡನುಡಿಯ ಕಟ್ಟುವಂತ ಊರ ನಾರ್ಯ ಕುಡಿಸುವಂತ ಪಂಚಮಿ ಹಬ್ಬ ಬಂತ ನಮ್ಮ ಕನ್ನಡ ನಾಡಿಗೆ. ನಾವು ಎಲ್ಲ ಕೂಡಿ ಆಚರಿಸೋಣ ಊರ ಊರಿಗೆ. ಗೀಯಗ.